ರಾಗ ನಾಯಕಿ.
ನಮೋವಾಕಂ ಬ್ರೂಮೋ ನಯನರಮಣೀಯಾಯ ಪದಯೋಃ ತವಾಸ್ಮೈ ದ್ವಂದ್ವಾಯ ಸ್ಫುಟರುಚಿರಸಾಲಕ್ತಕವತೆ ಅಸೂಯತ್ಯತ್ಯಂತಂ ಯದಭಿಹನನಾಯ ಸ್ಪೃಹಯತೆ ಪಶೂನಾಮೀಶಾನಃ ಪ್ರಮದವನ ಕಂಕೇಲಿತರವೇ. ಚೆನ್ನಾಗಿ ನಯನ ಕಾನಂದಮೀವ ಲತಿಕೆಯ ಚಿನ್ನವ ಹರಸದಿಂ ಪರಿಸ್ಫುಟಂ ಅದಾಗಿರ್ಪ ನಿನ್ನ ಪದಯುಗ್ಮಮಂ ನಮಿಸುವೆಂ. ಭಯಭರಿತ ಭಕ್ತಿಯಿಂದ ಅನುಗಾಲವೂ ನಿನ್ನ ಪಾದಂಗಳಿಂ ತಾಡನವ ಬಯಸಿರ್ಪ ಘನ್ನತರ ಕೇಳೀವನದೊಳಿರ್ಪ ಅಶೋಕ ತರುವನ್ನೆಗಂ ವಿಷಯದೊಳ್ ಪರಮೇಶನ್ ಅತಿ ಮತ್ಸರಂದಾಳ್ವನೈ ಭಗವತಿ.
ಸರ್ವವೇದಾಂತ ಸಿದ್ಧಾಂತ ಗೋಚರಂ ತಮಗೋಚರಂ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ.
ಪುಣ್ಯಭೂಮಿಯಾದಂತಹ ಈ ಭರತಖಂಡದಲ್ಲಿ ಆತ್ಮಾನ್ವೇಷಣೆಗಾಗಿ ನಡೆದಷ್ಟು ಪ್ರಯತ್ನಗಳು ಜಗತ್ತಿನ ಇನ್ನಾವ ರಾಷ್ಟ್ರದಲ್ಲಿಯೂ ನಡೆದಿಲ್ಲ. ಆತ್ಮಾನ್ವೇಷಣೆಯಲ್ಲಿ ಸದಾ ನಿರತರಾದ ಭಾರತೀಯ ಋಷಿಮುನಿಗಳಿಗೆ ಮೊದಲು ಪ್ರತಿಭಾತವಾದದ್ದು ಅನುಪಮವಾದಂತಹ ಅಪೌರುಷೇಯವಾದ ವೇದರಾಶಿ. ಉಪನಿಷತ್ ಸಹಿತವಾದ ಈ ವೇದರಾಶಿಯು ಸಮುದ್ರದಂತೆ ಅತ್ಯಂತ ವಿಶಾಲವೂ ಅತಿ ಗಂಭೀರವೂ ಆದದ್ದು. ಈ ಉಪನಿಷತ್ ಸಿದ್ಧಾಂತವನ್ನು ಆಧರಿಸಿ ಏಕಾತ್ಮವಾದವೆಂಬ ಸೂತ್ರದ ಅಡಿಯಲ್ಲಿ ವಿಶ್ವಮಾನವರೆಲ್ಲರೂ ಪರಮಾತ್ಮನ ಸ್ವರೂಪರೇ, ವಸುಧೈವ ಕುಟುಂಬಕಂ, ನಾನಾ ರೂಪವಾಗಿ ತೋರುವ ಈ ಪ್ರಪಂಚದ ಮೂಲ ಒಂದೇ ಎಂಬಂತಹ ಒಂದು ತಾತ್ವಿಕ ಹಿನ್ನೆಲೆಯಲ್ಲಿ ವಿಶ್ವದರ್ಶನಕ್ಕೆ ಒಂದು ಮಹತ್ತರವಾದಂತಹ ಕೊಡುಗೆಯನ್ನಿತ್ತ ಶಾಂಕರ ದರ್ಶನವನ್ನು ಜನಮನಕ್ಕೆ ಪರಿಚಯಿಸುವ ಉದ್ದೇಶದಿಂದ ಭಗವತ್ಪಾದರು ನಾನಾ ರೀತಿಯ ಸ್ತೋತ್ರಗಳನ್ನು, ನಾನಾ ರೀತಿಯ ಪ್ರಕರಣಗಳನ್ನು, ನಾನಾ ರೀತಿಯ ಉಪನಿಷತ್ ಉಕ್ತ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಏಕಮೇವಾದ್ವಿತೀಯವಾದಂತಹ ಸಿದ್ಧಾಂತದ ರೂಪದಲ್ಲಿ ನಮಗೆ ನೀಡಿದರು. ಅದರಲ್ಲಿ ವಿಶೇಷವಾಗಿ ನಾವು ಯಾವ ರೀತಿಯಾಗಿ ಬಾಳಬೇಕು, ನಾವು ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ದಿನನಿತ್ಯ ನಮ್ಮ ಜೀವನ ಹೇಗಿರಬೇಕು ಹೇಳುವಂತಹ ವಿಷಯದಲ್ಲಿ ಅನುಪಮವಾದಂತಹ ಉಕ್ತಿಗಳ ಮೂಲಕ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈಗ ನಾವು 85ನೆಯ ಪದ್ಯದಲ್ಲಿ, ಸೌಂದರ್ಯ ಲಹರಿಯ 85ನೆಯ ನಮೋವಾಕಂ ಬ್ರೂಮೋ ನಯನ ರಮಣೀಯಾಯ ಪದಯೋಹೋ ಹೇಳುವಂತಹ ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ಯಾವ ರೀತಿಯಾಗಿ ನಾವು ನಮಸ್ಕಾರವನ್ನು ಮಾಡಬೇಕು, ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಗುರುವಿಗೆ ಯಾವ ರೀತಿಯಾಗಿ ನಾವು ನಮಸ್ಕಾರವನ್ನು ಮಾಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಭಾವನೆಯನ್ನು ಧರಿಸಬೇಕು ಹೇಳುವ ವಿಷಯವಾಗಿ ಅತ್ಯಂತ ಗಮನವನ್ನು ನೀಡಿ ಜಗನ್ಮಾತೆಗೆ ತಮ್ಮ ಪ್ರಣತಿಗಳನ್ನು, ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದಾರೆ. ಹೇ ಭಗವತಿ, ತವ ನಿನ್ನ ನಯನ ರಮಣೀಯಾಯ ನೇತ್ರಾನಂದಕರವಾದ ಸ್ಫುಟ ರುಚಿರ ಸಾಲಕ್ತಕವತೆ ಕಾಂತಿಯುತವಾದ ಅಲಕ್ತಕ ರಸಲೇಪಿತವಾದ ಪದಯೋಹ ಪಾದಗಳ ಅಸ್ಮೈ ದ್ವಂದ್ವಾಯ ಈ ಎರಡು ಯುಗ್ಮಗಳಿಗೆ ನಮೋವಾಕಂ ನಮಸ್ಕಾರವೆಂಬ ಮಾತನ್ನು ಬ್ರೂಮಃ ಹೇಳುತ್ತೇವೆ. ಪಶೂನಾಂ ಈಶಾನಃ ಪಶುಪತಿಯಾದ ಶಿವನು ಯದಭಿಹನನಾಯ ನಿನ್ನ ಪಾದತಾಡನಕ್ಕಾಗಿ ಸ್ಪೃಹಯತೆ ಇಷ್ಟಪಡುತ್ತಿರುವ ಪ್ರಮದವನ ಕಂಕೇಲಿತರವೇ.
ಕ್ರೀಡೋದ್ಯಾನದ ಅಶೋಕ ವೃಕ್ಷದ ಬಗ್ಗೆ ಅತ್ಯಂತಂ ಬಹಳವಾಗಿ ಅಸೂಯತಿ, ಅಸೂಯೆ ಪಡ್ತಾನೆ. ಹೇ ಭಗವತಿ, ಅರಗಿನ ರಸಲೇಪನದಿಂದ ಕೆಂಪು ಕಾಂತಿಯನ್ನು ಬೀರುತ್ತಾ ಕಣ್ಣುಗಳಿಗೆ ತಂಪನ್ನು ನೀಡುತ್ತಿರುವ ಆ ನಿನ್ನ ಸುಂದರವಾದ ಪಾದ ದ್ವಂದ್ವಗಳಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೇನೆ, ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ನಿನ್ನ ಪಾದತಾಡನದಿಂದ ಸಂತಸಗೊಂಡು ಹೂ ಬಿಡುತ್ತಿರುವ ಉದ್ಯಾನದ ಅಶೋಕ ವೃಕ್ಷವನ್ನು ಕಂಡು ಆ ಪಾದತಾಡನವು ತನಗೆ ಸಿಗದೆ ಈ ಮರಕ್ಕೆ ಸಿಕ್ಕಿತಲ್ಲ ಎಂದು ಅಶೋಕ ವೃಕ್ಷದ ಬಗ್ಗೆ ಶಿವನು ತುಂಬ ಅಸೂಯೆ ಪಡ್ತಾನೆ ಅಂತ ನಾವು ಅರ್ಥೈಸಬಹುದು. ಇದನ್ನು ನಾವು ಈ ರೀತಿಯಾಗಿ ಮನಸ್ಸಿಗೆ ತಂದುಕೊಂಡು ಹೇಳಬಹುದು. ಸ್ಫುಟಕಾಂತಿ ಇಮ್ಮೊಳೆವ ಕಣ್ಣಿಗೆ ತಂಪನ್ನೆರೆವ ನಿನ್ನ ಪಾದಯುಗ್ಮಕ್ಕೆ ನಮ್ಮ ನುಡಿನಮನ, ಅದರ ಒದೆತಕ್ಕೆ ಆಸೆ ಪಡುವ ಅಶೋಕಮರದೋಳ್ ಪಶುಪತಿಯು ಸರ್ವದಾ ಅಸೂಯೆ ಪಡುವನಲ್ತೆ. ಪಾದಾಘಾತದ ಶೋಕ ಎಂಬ ಮಾತಿಗೆ ಅನುಸಾರವಾಗಿ ಸುಂದರಿ ಕುಲೀನ ಸ್ತ್ರೀಯರ ಪಾದದ ಒದೆತವು ಅಶೋಕ ವೃಕ್ಷಕ್ಕೆ ದೋಹದ. ಅಂತಹ ಪಾದಗಳಿಂದ ಒದ್ದಾಗ ಅಶೋಕ ವೃಕ್ಷವು ಹೂ ಬಿಡುತ್ತದೆ ಎಂದು ಕವಿ ಸಮಯ. ಅಂತಹ ಪಾದಸ್ಪರ್ಶವನ್ನು ಆ ಮರ ಪಡೆಯುವುದಲ್ಲ ಎಂದು ಶಿವನು ಅಸೂಯೆ ಪಡ್ತಾನೆ ಅಂತ ವರ್ಣನೆ. ಇಲ್ಲಿ ಅಸಂಬಂಧವೇ ಸಂಬಂಧ ಎಂಬ ಪ್ರಕಾರದ ಅತಿಶಯೋಕ್ತಿಯನ್ನು ನಾವು ಕಾಣ್ತಾ ಇದ್ದೇವೆ. ಯಾವ ಅಸೂಯೆಯೂ ಶಿವನಲ್ಲಿ ಇಲ್ಲದಿದ್ದರೂ ಅದು ಇದೆಯೋ ಎಂಬ ಭಾವನೆಯನ್ನು ತಿಳಿಸುವ ಮೂಲಕ ಅಸಂಬಂಧವೇ ಸಂಬಂಧದ ವರ್ಣನೆಯಾಗಿದೆ. ಇದರಿಂದ ಜಗನ್ಮಾತೆಯ ಪಾತಿವೃತ್ಯಾತಿಶಯ ಧ್ವನಿತವಾಗುತ್ತದೆ. ಅಲಂಕಾರೇಣ ಧ್ವನಿ ವಸ್ತು ಹೇಳುವಂತಹ ವಸ್ತು ವಿಷಯವನ್ನು ಇಲ್ಲಿ ನಾವು ಕಾಣಬಹುದು. ಇನ್ನು ಸರ್ವೇಶ್ವರಿಯು ಅಶೋಕ ವೃಕ್ಷಕ್ಕೆ ದೋಹದ ಅರ್ಥವಾಗಿ ಪಾದತಾಡನವನ್ನು ಮಾಡುವಾಗ ಪ್ರಣಯ ಕಲಹದ ಸಮಯದಲ್ಲಿ ಶ್ರೀದೇವಿಯ ಪಾದತಾಡನದ ಸೌಖ್ಯವನ್ನು ಅನುಭವಿಸಿದ ಪರಮೇಶ್ವರನು ಅಚೇತನವಾದ ಈ ವೃಕ್ಷಕ್ಕೂ ಶ್ರೀದೇವಿಯ ಪಾದತಾಡನ ಸೌಖ್ಯ ಉಂಟಾಯಿತಲ್ಲ ಎಂದು ಅಸೂಯೆಪಟ್ಟನಂತೆ. ಇಲ್ಲಿ ಅತಿಶಯೋಕ್ತಿಯನ್ನು ಈ ರೀತಿಯಾಗಿ ನಾವು ಕಾಣಬಹುದು.
ಅಶೋಕಶ್ಚರಣಾಹತ ವ್ಯಕ್ತಿಪುಷ್ಪ ಎಂಬ ಉಕ್ತಿಯ ಅಶೋಕ ವೃಕ್ಷವು ಸುಂದರ ಸ್ತ್ರೀಯರ ಪಾದತಾಡನದಿಂದ ಸಂತೋಷಗೊಂಡು ಹೂ ಬಿಡುವುದು ಎಂಬ ಕವಿ ಸಮಯವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇದಕ್ಕೆ ದೋಹದ ಕ್ರಿಯೆ ಅಂತ ಅಲಂಕಾರ ಶಾಸ್ತ್ರದಲ್ಲಿ ಕರೀತಾರೆ. ಹೀಗೆ ಬೇರೆ ಬೇರೆ ವೃಕ್ಷಗಳಿಗೂ ಕೂಡ ಸ್ತ್ರೀಯರ ಬೇರೆ ಬೇರೆ ಕ್ರಿಯೆಗಳಿಂದ ತಮ್ಮ ಸಂತಸವನ್ನು ಸೂಚಿಸುವವು. ಕಂಕೇಲಿ ವೃಕ್ಷ ಅಂದರೆ ಅಶೋಕ ವೃಕ್ಷ ಒಣಗಿದಾಗ ಪದ್ಮಿನಿ ಜಾತಿಯ ಸ್ತ್ರೀ ಒದ್ದರೆ ಹೂ ಬಿಡುತ್ತದಂತೆ, ಅದು ಚಿಗುರುತ್ತಂತೆ. ಈ ರೀತಿಯಾದಂತಹ ಪ್ರತೀತಿ ಇದೆ. ದೇವಿಯ ಪಾದತಾಡನ ಸುಖ ಆ ಮರಕ್ಕೆ ಸಿಕ್ಕಿ ನನಗೆ ಸಿಕ್ಕಲಿಲ್ವಲ್ಲ ಅಂತ ಶಿವ ಅಸೂಯೆಗೊಂಡ ಎಂಬ ಮಾತಿನಲ್ಲಿ ಶಿವಶಿವೆಯರ ಮಧುರ ದಾಂಪತ್ಯದ ಸಂಚಲನೆ ಇದೆ ಅಂತ ನಮಗೆ ಕಾಣುತ್ತೆ. ಪಶೂನಾಂ ಈಶಾನಃ ಅರ್ಥಾತ್ ಪಶುಪತಿ, ಶೋಕವಿಲ್ಲದವನು ಅಶೋಕ ಅಂದರೆ ಶಿವನು, ವೀತಶೋಕನು ಪಾಶಮುಕ್ತನು ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಪಾಶಬದ್ಧಸ್ತಥಾ ಜೀವ ಪಾಶಮುಕ್ತ ಸದಾಶಿವ ಪಾಶಬದ್ಧಂ ಪಶುಂ ಪ್ರೋಕ್ತಂ ಪಾಶಬದ್ಧಂ ಪಶುಃ ಪ್ರೋಕ್ತಂ ಪಾಶಮುಕ್ತಃ ಪಶುಪತಿ ಎಂದು ಲಕ್ಷಣಶಾಸ್ತ್ರವನ್ನು ತಿಳಿದವರು ಹೇಳ್ತಾರೆ. ನಮೋವಾಕಂ ಬ್ರೂಮಃ, ನಮಸ್ಕಾರವೆಂದು ಹೇಳುತ್ತೇನೆ. ನಮಸ್ಕಾರಗಳು ಹಲವು ಬಗೆ: ಶಾರೀರಿಕ, ಮಾನಸಿಕ, ವಾಚಿಕ, ಸಾಷ್ಟಾಂಗ, ಪಂಚಾಂಗ, ಹೀಗೆ ಅನೇಕ ರೀತಿಯ ನಮಸ್ಕಾರಗಳನ್ನು ಶಾಸ್ತ್ರಗಳು ತಿಳಿಸಿವೆ. ನಮಸ್ಕಾರದಂತೆ ದೈಹಿಕವಾಗಿ ನಮಿಸುವುದು ಶಾರೀರಿಕ ನಮಸ್ಕಾರ. ಮನಸ್ಸಿನಲ್ಲೇ ಧ್ಯಾನವನ್ನು ಮಾಡಿ ವಂದಿಸುವಂತಹದ್ದು ಮಾನಸಿಕ ನಮಸ್ಕಾರ. ಮಾತಿನಲ್ಲಿ ನಮಸ್ಕಾರ ಹೇಳುವುದು ವಾಚಿಕ ನಮಸ್ಕಾರ. ಸಭೆಗಳಲ್ಲಿ ಭಾಷಣಕಾರರು ಪೂಜ್ಯರು ಬಂದಿದ್ದಾಗ ಪರಮಪೂಜ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಅಥವಾ ಹಿರಿಯರಿಗೆ ನಮಿಸುತ್ತಾ ಬಾಯಿಯಲ್ಲಿ ಹೇಳಿ ಭಾಷಣ ಮಾಡುವುದು ವಾಚಿಕ ನಮಸ್ಕಾರ. ಹೀಗೆ ಅನೇಕ ಬಗೆಯ ನಮಸ್ಕಾರಗಳನ್ನು ನಾವು ಕಾಣಬಹುದು. ಚಿಕ್ಕ ಮಕ್ಕಳಿಗೆ ಬಾಲಗ್ರಹ ಪೀಡೆ ಆಗಾಗ ಬರ್ತಾ ಇರುತ್ತೆ. ಕೆಲವೊಮ್ಮೆ ಭೂತ ಬಾಧೆಗಳು ಬಂದು ವಕ್ಕರಿಸ್ತವೆ. ಅಂತಹ ಸಂದರ್ಭದಲ್ಲಿ ಅವುಗಳ ನಿವೃತ್ತಿಗಾಗಿ ಈ ಶ್ಲೋಕವನ್ನು ಪಠಿಸಿದರೆ ಖಂಡಿತ ಫಲ ಸಿಗುತ್ತೆ. ವಿಶೇಷವಾಗಿ ಬಾಲಗ್ರಹಾದಿ ಸಮಸ್ತ ದೋಷಗಳಿಗೆ ಇದು ದಿವ್ಯವಾದಂತಹ ಔಷಧ ಅಂತ ವ್ಯಾಖ್ಯಾನಕಾರರು ತಿಳಿಸಿಕೊಡ್ತಾರೆ. ಒಟ್ಟಿನಲ್ಲಿ ಸೌಂದರ್ಯ ಲಹರಿಯಂತಹ ಅನುಪಮವಾದಂತಹ ಸ್ತೋತ್ರವನ್ನು ನಾವೆಲ್ಲ ನಮ್ಮ ದಿನನಿತ್ಯದ ಪಾರಾಯಣದಲ್ಲಿ ಇಟ್ಕೊಳ್ಳೋಣ. ಯಾವ್ಯಾವುದೋ ಹಾಡುಗಳನ್ನು ಕೇಳ್ತೇವೆ, ಆನಂದ ಪಡ್ತೇವೆ. ಆದರೆ ನಿಜವಾಗಿ ಮಂತ್ರಶಕ್ತಿಯನ್ನು, ನಮ್ಮ ಜೀವನಕ್ಕೆ ಅಗತ್ಯವಾದ ಸಾತ್ವಿಕ ಅಂಶವನ್ನು ಬೆಳಗಿಸುವಂತಹ ಅನೇಕ ಸತ್ವವನ್ನು ಶರೀರದಲ್ಲಿ ತುಂಬುವಂತಹ, ಅನೇಕ ರೀತಿಯಾದಂತಹ ಮನೋವಿಕಾರಗಳನ್ನು ನಾಶಪಡಿಸುವಂತಹ ಶಕ್ತಿ ಮಂತ್ರಗಳಿಗಿದೆ. ಹೀಗಾಗಿ ಸಾತ್ವಿಕ ಪೂರ್ಣವಾದಂತಹ ಒಂದು ಭಾವನೆಯಿಂದ ಈ ಮಂತ್ರಗಳ ಅನುಷ್ಠಾನವನ್ನು ಸೌಂದರ್ಯ ಲಹರಿಯ ಮೂಲಕ ನಾವು ಮಾಡೋಣ. ನಮ್ಮ ಮಕ್ಕಳಿಗೂ ನಮ್ಮ ಅಕ್ಕಪಕ್ಕದವರಿಗೂ ಇಂತಹ ಅನುಪಮವಾದ ಸ್ತೋತ್ರವನ್ನು ಕಲಿಸುವುದರ ಮೂಲಕ ಭಗವತಿಯ ಸೇವೆಯನ್ನು ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಪ್ರಾರ್ಥಿಸಿ ಜಗನ್ಮಾತೆಯ ಚರಣಗಳಿಗೆ ಪುನಃ ಪುನಃ ನಮಸ್ಕಾರವನ್ನು ಅರ್ಪಿಸಿ ವಿರಮಿಸ್ತೇನೆ. ಜಯತು ಶಾರದಾ.